ಉಳುವನೇ ಒಡೆಯ ಅಂತ ಕಾನೂನು ತಿದ್ದುಪಡಿ 1974ರಲ್ಲಿ ಇಂದಿರಾ ಗಾಂಧಿಯವರು ಮಾಡಿರೋದು ಅಲ್ಲ.
74ರಲ್ಲಿ ಅಲ್ಲಣ್ಣ, ಅಲ್ಲ ಅಲ್ಲ, ನೀವು ಮಾಡಿದ ಸಾಧನೆಯನ್ನ ಚಿನ್ನದ ಅರಿವಾಣದಲ್ಲಿಟ್ಟು ಇಂದಿರಾ ಗಾಂಧಿಯ ಪಾದಕ್ಕಿಟ್ರಿ.
ಮತ್ತೆ
ಮುಸ್ಲಿಮರು, ಕ್ರೈಸ್ತರು ಇವರೆಲ್ಲ ಅಲ್ಪಸಂಖ್ಯಾತರು, ಇವರು ಹಿಂದೂ ಧರ್ಮದವರು ಯಾರು ಅಲ್ಲ. ಹಿಂದೂ ಧರ್ಮಕ್ಕೆ ಸೇರದವನನ್ನು ಹಿಂದೂ ಧರ್ಮ ವಿಶ್ವ ಹಿಂದೂ ಪರಿಷತ್ತಿನ ಗೌರವಾಧ್ಯಕ್ಷ ಮಾಡಬೇಕು ಅಂತ ಆದರೆ ಅವನ ಪ್ರಭಾವ ಏನಿರ್ಬೋದು ಅಂತ ನಾವು ಚಿಂತೆ ಮಾಡಬೇಕು. ಅಧ್ಯಕ್ಷರು ಬೇಡ, ಕೇಂದ್ರ ಸರ್ಕಾರದ ನಿಕಟ ಸಂಪರ್ಕ ಬೇಕು ಇವರಿಗೆ. ಅದಕ್ಕೆ ರಾಜ್ಯಸಭಾ ಮೆಂಬರ್. ಪತ್ರಿಕೆಯ ಸ್ವಾತಂತ್ರ್ಯ ಇಲ್ಲದಂತೆ ಮಾಡಿದ ಇವರಿಗೆ ಒಂದು ಘಟನೆಯ ನಂತರ ಒಂದು ಪ್ರಶಸ್ತಿ ಬರ್ತದೆ ಅನ್ನುವಂಥದ್ದು ನಿಮಗೆ ಈ ಸಲ ಕೂಡ ಬರ್ಬೋದು ಅಂತ ನನ್ನ ಒಂದು ಲೆಕ್ಕಾಚಾರ.
ಜೈಲಿಗೆ ಹೋದರೂ ಪ್ರಶಸ್ತಿ ಅಲ್ಲಿಗೆ ತಗೊಂಡೋಗಿ ಕೊಟ್ಟೇ ಕೊಡ್ತಾರೆ.
ಅದರಲ್ಲಿ ಏನು ಸಂಶಯ ಬೇಡ.
ಎಲ್ಲ ನಮ್ಮ sanchari studio ವೀಕ್ಷಕರಿಗೆ ನಮಸ್ತೆ. ನಾವಿವತ್ತು ನಮ್ಮ soujanya ಪರ ಹೋರಾಟಗಾರರಾಗಿರುವಂಥ ಹಾಗೂ padmalatha, ಅದೇ ರೀತಿಯಲ್ಲಿ ಭೂ ಸುಧಾರಣೆ ವಿಷಯದಲ್ಲಿ ಹೋರಾಟ ಮಾಡ್ತಾ ಬಂದಿರುವಂಥ CPIM Belthangady taluk ಸಮಿತಿಯ ಸದಸ್ಯರಾಗಿರುವಂಥ ಕಳಂಜ ಗ್ರಾಮದ ಪಾಂಗಾಳ ಲಕ್ಷ್ಮಣಗೌಡರು ಇವರಿಗೆ ಮಾತಾಡಿಸ್ತಾ ಇದ್ದೀವಿ. 1987ರಲ್ಲಿ ಕಾಣೆಯಾಗಿರುವಂಥ ಆ ಪದ್ಮಲ ವಿಷಯದಲ್ಲೂ ತುಂಬ ಹೋರಾಟ ಮಾಡಿದ್ದಾರೆ. ಅದಾದ ನಂತರ ಆ soujanya ಹೋರಾಟದಲ್ಲಿ ಒಂದು ಮಾತುಕತೆ ಏನಾಗಿದೆ, ಏನು ವಿಷಯ ತಿಳ್ಕೊಳ್ಬೇಕು, ಅದಕ್ಕೋಸ್ಕರ ಬಂದಿದ್ದೀವಿ. ಅಣ್ಣ, ತಮಗೆ ನಮಸ್ತೆ. ಇವಾಗ ತಮ್ಮ ಸಣ್ಣ ಪರಿಚಯ ನಮ್ಮ ವೀಕ್ಷಕರಿಗೆ ನೀಡ್ಬೋದಾ?
ನಾನು ಪಾಂಗಾಳ ಲಿಂಗಪ್ಪ ಗೌಡರ ಮಗ ಲಕ್ಷ್ಮಣಗೌಡ. ನನಗೆ 3 ಜನ ಅಕ್ಕಂದಿರು, ನಮ್ಮ ಹತ್ರ ನಂತರ ನಾನು, ನನ್ನ ನಂತರ 3 ಜನ ತಂಗಿಯಂದಿರು, 3 ಜನ ತಮ್ಮಂದಿರು. ಕುಟುಂಬದ ಯಜಮಾನನಾಗಿ ತಂದೆಯ ಬಳಿಕ, ತಂದೆ ಇರುವಾಗಲೂ ಮನೆಯ ಎಲ್ಲ ವ್ಯವಹಾರವನ್ನು ನಾನೇ ನೋಡ್ತಾ ಇದ್ದೆ. ನನಗೆ ಜಮೀನ್ದಾರರ ಜಬರ್ದಸ್ತ್ ಎಲ್ಲ ನೋಡುವಾಗ ಒಂಥರ ಸಿಟ್ಟು, ಜನರ ಮೇಲೆ ನಡೆಯುವ ದೌರ್ಜನ್ಯ ಇದನ್ನು ನೋಡಿ ಬೇಸತ್ತು ನಾನು ಆಗ ಪ್ರೈಮರಿ ಶಾಲೆಗೆ ಹೋಗುವಾಗ ಕಾಂಗ್ರೆಸ್ಸಿನ ಬ್ಯಾಜ್ ಹಾಕಿಕೊಂಡು ಕಾಂಗ್ರೆಸ್ಸಿನ ಪರ ನಿಂತವ. ಬರಬರ್ತಾ ನನ್ನ ಹೈಸ್ಕೂಲು ವಿದ್ಯಾಭ್ಯಾಸ ಮುಗಿದು ಭೂಮಿಯ ವಿಷಯದಲ್ಲಿ ಇದು ಬಿಡುವಾಗ ನನ್ನ ಭೂಮಿಯ ಸಮಸ್ಯೆಗಳು ಬಂದಾಗ ಜಮೀನ್ದಾರರಾಗಲಿ, ಪಂಚಾಯತು ಅಧ್ಯಕ್ಷರಾಗಲಿ, ಊರಿನ ಯಾವನೇ ಗಣ್ಯನಾಗಲಿ ನಮ್ಮಂಥವರ ಸಾಮಾನ್ಯರ ಪ್ರಶ್ನೆಗಳನ್ನು ಕೇಳಿ ಇತ್ಯರ್ಥ ಮಾಡುವ ಗೋಜಿಗೆ ಹೋಗುವುದಿಲ್ಲ. ಉಳ್ಳವರ ಕಡೆಗೆ ಮಾತ್ರ ಇರುವುದು ಕಂಡು ನಾನು ಕಮ್ಯುನಿಸ್ಟನಾಗಲಿಕ್ಕೆ ಕಾರಣ ಆಗಿದೆ.
ಅಂದರೆ ಅವತ್ತು ಉಳ್ಳವರ ಕಡೆ ಇದ್ದಾರೆ, ಇವತ್ತು ಉಳ್ಳವರ ಕಡೆನೇ ಇದ್ದಾರೆ.
ಉಳ್ಳವರು ಇದ್ದಾರೆ.
ಈ ಒಂದು ಕಾರಣದಿಂದ ಕಮ್ಯುನಿಸ್ಟಿಗೆ ಸೇರಿದರು.
ನಾನು ಹೋರಾಟದ ಸೇರಿ ಸಾಮಾನ್ಯ ಜನರಿಗೆ ಎಲ್ಲಿ ಅನ್ಯಾಯ ಆಗಿದೆ ಅಲ್ಲಿ ಅವರನ್ನು ಸಂಘಟಿಸಿ ಹೋರಾಟ ಮಾಡುವ ಕಾರ್ಯಕ್ಕೆ ಇಳಿದೆ. ಭೂ ಸುಧಾರಣೆ 74ರಲ್ಲಿ ಕರ್ನಾಟಕ ಭೂ ಸುಧಾರಣೆ ಆಯಿತು. 75ರಿಂದ ನಾನು ಶಾಲೆಗೆ ಪ್ರೈಮರಿ ಓದ್ತಿರುವಾಗಲೇ ಕೇಳಿದೆ, ಕಾಯಂ ಒಕ್ಕಲ್ತನದ ಹೋರಾಟ ಆಗ 65ರ ಮೊದಲು.
ಈ ಜಮೀನ್ದಾರರಿಗೆ ಒಕ್ಕಲೆಬ್ಬಿಸುವ ಹಕ್ಕು ಇರಬಾರ್ದು, ಅವರಿಗೆ ಗೇಣಿ ತೆಕ್ಕೊಳ್ಳುವ ಹಕ್ಕು ಮತ್ತು ತೆಕ್ಕೊಂಡ ಗೇಣಿಗೆ ರಶೀದಿ ಕೊಡಬೇಕು ಅನ್ನುವ ಹೋರಾಟ ಶುರು ಮಾಡಿ ಈ ಕರ್ನಾಟಕದಲ್ಲಿ. ಅದು ಶುರುವಾಗಿ 65ರಲ್ಲಿ ಕರ್ನಾಟಕದಲ್ಲಿ ಒಂದು ಭೂಮಿಯ ಒಂದು ಕಾನೂನು ಬಂತು, ಕಾಯಂ ಒಕ್ಕಲ್ತನ. ಯಾರು ಒಕ್ಕಲ್ತನ ಮಾಡ್ತಾನೆ ಅವನಿಗೆ ಆ ಭೂಮಿ ಶಾಶ್ವತವಾಗಿ ಅವನೇ ಮಾಡಬೇಕು. ಅವ ಏನು ಮಾಡಬೇಕಂದ್ರೆ ಅದರಲ್ಲಿ ಏನು ಅಂತ ನಿಘಂಟಾಗಿದೆ, ಜಮೀನ್ದಾರ ಮತ್ತು ಅವನಿಗೆ ಏನು ಗೇಣಿ ಅಂತ ಒಂದು ಒಪ್ಪಂದ ಆಗಿದೆ, ಆ ಒಪ್ಪಂದದ ಪ್ರಕಾರ ಅವ ಗೇಣಿ ಕೊಡಬೇಕು. ಗೇಣಿ ಕೊಟ್ಟದ್ದಕ್ಕೆ ಜಮೀನ್ದಾರ ರಶೀದಿ ಕೊಡಬೇಕು. ಒಕ್ಕಲೆಬ್ಬಿಸುವ ಯಾವುದೇ ಹಕ್ಕು ಜಮೀನ್ದಾರನಿಗೆ ಇಲ್ಲ. ಈ ಕಾನೂನು ಬಂತು. ಈ ಕಾನೂನು ಬಂದ ನಂತರ ನಮಗೆ ಅಷ್ಟು ಸಾಲದು. ನಮಗೆ ಯಾರು ಈ ಭೂಮಿಯನ್ನು ಒಕ್ಕಲ್ತನ ಮಾಡ್ತಾನ, ಯಾರು ಈ ಭೂಮಿಯನ್ನು ಸಮತಟ್ಟು ಮಾಡಿ ಗದ್ದೆ ಮಾಡಿ, ಆಗಿನ ಕಾಲದಲ್ಲಿ ಗದ್ದೆ ಮಾತ್ರ ಇದ್ದು, ಯಾವುದೋ ಹಳ್ಳ ಹೊಂಡಗಳನ್ನು ಮಣ್ಣಾಕಿ ತುಂಬಿಸಿ ಲೆವೆಲ್ ಮಾಡಿ ಅದರಲ್ಲಿ ಭತ್ತ ಬೇಸಾಯ ಮಾಡಿದನೋ ಅದರ ಶ್ರಮ ಎಲ್ಲ ಈ ರೈತ ಮಾಡಿದ್ದಾನೆ. ಈ ಭೂಮಿಯ ಏನು ಅದರ ಕ್ರಯ ಬರ್ತದೆ, ಅದರ ವ್ಯಾಲ್ಯೂಯೇಷನ್ ಏನು ಬರ್ತದೆ, ಅದಕ್ಕಿಂತ ಹೆಚ್ಚು ಇವ ಗೇಣಿ ಕೊಟ್ಟಿದ್ದಾನೆ. ಇವ ಸಾಗುವಳಿ ಮಾಡ್ತಾ ಬಂದಿದ್ದಾನೆ, ಜಮೀನ್ದಾರನಿಗೆ ಗೇಣಿ ಕೊಡ್ತಾ ಬಂದಿದ್ದಾನೆ. ಬಂದದ್ದು ಆ ಜಮೀನಿನ ಕ್ರಯಕ್ಕಿಂತಲೂ ಜಾಸ್ತಿ ಜಮೀನ್ದಾರನಿಗೆ ಕೊಟ್ಟಿದ್ದಾನೆ. ಆದ್ದರಿಂದ ಯಾವನು ಒಕ್ಕಲ್ತನ ಮಾಡ್ತಾನೋ ಅವನಿಗೆ ಉಳುವವನೇ ಉಳದೊಣೆಯನಾಗಬೇಕು ಅಂತ ನಮ್ಮ ಹೋರಾಟ. 72ರಲ್ಲಿ ಬ್ಯಾಂಗ್ಳೂರಿಗೆ ಮಂಗಳೂರಿಂದ ಮತ್ತು ಕುಂದಾಪುರದಿಂದ 2 ಜಾಥಾ ಮಾಡಿ 16 ದಿವಸ ನಡೆದಿವಿ. ಅಲ್ಲಿ ಹೋಗುವಾಗ 144 ಸೆಕ್ಷನ್ ಜಾರಿ ಮಾಡಿದ್ರು. ಆದರೆ ಆಗ MH Krishnappa 72ರಲ್ಲಿ MH Krishnappa ಅಂತ ನಮ್ಮ ಲೀಡರ್ ಇದ್ದರು.
72ರಲ್ಲಿ
ಅವರು ಹೋಗಿ ಮಾತಾಡಿ, ನೋಡಿ ನಾವು ದಕ್ಷಿಣ ಕನ್ನಡದವರು, ಬೇರೆ ಎಲ್ಲಿಂದ ಬರಲಿಲ್ಲ, ದಕ್ಷಿಣ ಕನ್ನಡದವರು, ನಾವೇನು ಗಲಾಟೆ ಮಾಡಲಿಕ್ಕೆ ಬಂದದ್ದಲ್ಲ, ನಮ್ಮದು ಇಂಥ ಬೇಡಿಕೆ, ಇದನ್ನು ಜನರಿಗೆ ತಿಳಿಸಲಿಕ್ಕೆ ಮತ್ತು ವಿಧಾನಸಭೆಯಲ್ಲಿ ಇದನ್ನು ಒಂದು ಪ್ರಸ್ತಾಪ ಮಾಡಲಿಕ್ಕೆ ಒಂದು ಹೋರಾಟವನ್ನು ಮಾಡ್ತಿದ್ದೇವೆ, ನೀವು ನಮ್ಮ ಮೇಲೆ ಇದು ಮಾಡಬಾರ್ದು, ನಾವು ಸಭೆ ಮಾಡ್ತೇವೆ ಅಂತೇಳಿ ಹಾಗೆ ಪರ್ಮಿಷನ್ ಕೊಟ್ಟರು.
ಪ್ರಸ್ತಾಪ ಮಾಡಿದ್ರು.
ಮತ್ತೆ ಅದು ಏನು ಕಮ್ಯುನಿಸ್ಟರ ಒಂದು ಹೋರಾಟ, ರೈತ ಸಂಘ ಅಂದರು ಇದು ಏನು ಸುತ್ತಿಗೆ ಕಡಗೋಲು ಇರುವಂಥ ಪತಾಕೆ ಇಡುವಾಗ ಅದು ಕಮ್ಯುನಿಸ್ಟರು ಅಂತ ಬರ್ತದೆ, ಇವರೇನೋ ಗಲಾಟೆ ಮಾಡುವಾರೋ ಅಂತ ಭಯದಲ್ಲಿ IG ಹಾಗೆ 144 ಹಾಕಿದ್ದ ಅಷ್ಟೇ.
ಹೌದು.
ಮತ್ತೆ ಅದು ಸರಿಯಾಯಿತು, ಹೋರಾಟ ಮಾಡಿದೆವು. ದೇವರಾಜ ಅರಸು ಮುಖ್ಯಮಂತ್ರಿ
ಅದೇ ಇವ ಉಳುವನೇ ಒಡೆಯ ಅಂತ ಕಾನೂನು ತಿದ್ದುಪಡಿ 1974ರಲ್ಲಿ ಇಂದಿರಾ ಗಾಂಧಿಯವರು ಮಾಡಿರೋದು ಅಲ್ಲ, ಮತ್ತೆ ಯಾರು ಮಾಡಿರೋದು?
74ರಲ್ಲಿ ಅಲ್ಲಣ್ಣ, ಅಲ್ಲ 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 ಅಲ್ಲ, ನೀವು ಇಡೀ ದೇಶದಲ್ಲಿ ನೋಡಿ, ಕಾಂಗ್ರೆಸ್ ಸರ್ಕಾರ ಎಲ್ಲ ಕಡೆ ಇದ್ದಾಗಲೂ 74ರ ಕರ್ನಾಟಕ ಭೂ ಸುಧಾರಣೆ ಅಂತ ಕಾನೂನು ಕಮ್ಯುನಿಸ್ಟು ಆಡಳಿತ ಇರುವಂಥ ಪಶ್ಚಿಮ ಬಂಗಾಳ, ತ್ರಿಪುರ, ಕೇರಳವನ್ನು ಬಿಟ್ಟರೆ ಕರ್ನಾಟಕದಲ್ಲಿ ಭೂಮಿಗೆ ಕಾನೂನು ಒಂದು ಬಂದು ಯಾರು ಒಕ್ಕಲ್ತನ ಮಾಡ್ತಾನೋ ಅವನಿಗೆ ಭೂಮಿ ಸಿಕ್ಕಿದ್ದು ಕರ್ನಾಟಕದಲ್ಲಿ ಮಾತ್ರ. ಇವತ್ತಿಗೂ ಭೂ ಸುಧಾರಣಾ ಕಾನೂನು ಜಾರಿಯಾಗದ ರಾಜ್ಯಗಳು ತುಂಬ ಇವೆ.
ಅದನ್ನ ಎಲ್ಲ ಹೇಳ್ತಾ ಇದ್ದಾರಲ್ಲ, ಅಲ್ಲ ಕಾಂಗ್ರೆಸ್ ಅವರು ಬಂದು ಅವತ್ತು ಇಂದಿರಾ ಗಾಂಧಿ ಮಾಡಿರೋದಂತ ಇದೆಯಲ್ಲ.
BJPಯವರಂತೂ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಆಗಿದೆ. ಅಲ್ಲಿ ನೀವು ಯಾವಾಗಲೂ ಸ್ಮರಿಸಿಕೊಳ್ಬೇಕು, ದೇವರಾಜರಸಿಗೆ ಈಗ ಇರುವಂಥ ದೇವೇಗೌಡರು ಮಾಜಿ ಪ್ರಧಾನಿ ಅವರು ಹೇಳಿದರು, ದೇವರಾಜ ಅರಸು ಏನು ಹೇಳಿದರು, ಇಂದಿರಾ ಗಾಂಧಿ ತಂದ ಕಾನೂನು ಅಂತ ದೇವರಾಜ ಅರಸು ಹೇಳಿದರು. ಅದಕ್ಕೆ ಪ್ರತಿಕ್ರಿಯೆ HD ದೇವೇಗೌಡರು ಹೇಳಿದರು, ನೋಡಿ ನೀವು ಮಾಡಿದ ಸಾಧನೆಯನ್ನು ಚಿನ್ನದ ಅರಿವಾಣದಲ್ಲಿಟ್ಟು ಇಂದಿರಾ ಗಾಂಧಿಯ ಪಾದಕ್ಕಿಟ್ರಿ, ಇದು ನಿಮಗೆ ಒಳ್ಳೆಯದಾಗೋದಿಲ್ಲ, ನಿಮಗೆ ವೈಯಕ್ತಿಕವಾಗಿ ಇದು ಒಳ್ಳೇದು ಮಾಡೋದಿಲ್ಲ ಅಂತ ದೇವೇಗೌಡರು ಅವತ್ತು ಭವಿಷ್ಯ ಹೇಳಿದ್ದಾರೆ. ಸರಿಯಾಗಿದೆ. 77ರ ಚುನಾವಣೆಯ ನಂತರ ಏನು ಇಂದಿರಾ ಗಾಂಧಿಯನ್ನು 79ರಲ್ಲಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ತಂದು ಅಲ್ಲಿ ಸೋತಾಗ, ರಾಯಬರೇಲಿಯಲ್ಲಿ ಎಲ್ಲ ನಿಂತದ್ದು, ರಾಯಬರೇಲಿಯಲ್ಲಿ ಸೋತಾಗ ಇಲ್ಲಿ ತಂದು DB ಚಂದ್ರೇಗೌಡರನ್ನು ರಾಜೀನಾಮೆ ಕೊಡಿಸಿ ಅವರ ಸೀಟಿಗೆ ಇಂದಿರಾ ಗಾಂಧಿಯನ್ನು ಕಾಂಗ್ರೆಸ್ಸಿಂದ ನಿಲ್ಲಿಸಿ ಗೆಲ್ಲಿಸಿ ಕಳಿಸಿದ ದೇವರಾಜ ಅರಸನ್ನು ಪಾರ್ಟಿಯಿಂದ ಹೊರಗೆ ಹಾಕಿದ್ರು. ದೇವರಾಜ ಅರಸು you Congress ಅಂತ ಸ್ಥಾಪನೆ ಮಾಡಿದರು. 79ರ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ, 79ರ ಅಂತ ನನ್ನ ನೆನಪು, ಚುನಾವಣೆಯಲ್ಲಿ ದೇವರಾಜ ಅರಸು 28ರಲ್ಲಿ ಒಂದು ಸೀಟು ಗೆಲ್ಲಕ್ಕೂ ಸಾಧ್ಯ ಆಗಲಿಲ್ಲ. ಒಂದು ವೇಳೆ ಭೂ ಸುಧಾರಣಾ ಕಾನೂನು ಕರ್ನಾಟಕದಲ್ಲಿ ಮಾತ್ರ, ಅದು ದೇವರಾಜ ಅರಸು ಮುಖ್ಯಮಂತ್ರಿ ಇರುವಾಗ ದೇವರಾಜ ಅರಸನ ನೇತೃತ್ವದಲ್ಲಿ ತಂದದ್ದು ಅಂತ ಪ್ರಚಾರ ದೇವರಾಜ ಅರಸು ಕೊಡ್ತಿದ್ರೆ ಇಂದಿರಾ ಗಾಂಧಿಗೆ ಒಂದು ಸೀಟು ಇಲ್ಲಿ ಸಿಗ್ತಿರ್ಲಿಲ್ಲ. ಇದು ನನ್ನ ವಿಶ್ವಾಸ.
ಅಲ್ಲ, ಇವಾಗ ಅದೇ ಕಾನೂನು ತಂದ್ರಲ್ಲ, ಆ ಕಾನೂನೆಲ್ಲ ಧರ್ಮಸ್ಥಳಕ್ಕೆ ಅವರಿಗೆ ಅನ್ಯಾಯ ಆಗಿಲ್ವಾ?
ಅನ್ವಯ ಆಗಿದೆ, ಯಾವನನ್ನು ಬಿಟ್ಟು ಕೊಡಲಿಲ್ಲ, ಎಲ್ರಿಗೂ ಅನ್ವಯ ಆಗಿದೆ, ಕೊಟ್ಟಿದ್ದಾರಲ್ಲ. ಇಲ್ಲೀಗ
ಇವೆಲ್ಲ ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರೆ. ಇಲ್ಲಿ ಧರ್ಮಸ್ಥಳ ತುಂಬ ಆಸ್ತಿ ಇದೆ, ಕಳಂಜದಲ್ಲಿ ಕೂಡ ಬಹುತೇಕ.
ಅಲ್ಲ, ಇವಾಗ ಧರ್ಮಸ್ಥಳ ದೇವಸ್ಥಾನ ಇನ್ನೂ ಆ ಕೆಳಗಿದೆ, ಆರ್ಚಿಂದ ಕೆಳಗಿದೆ ಅಲ್ಲ, ಅದೆಲ್ಲ ಇನ್ನೂ ಅವರ ಸ್ವಾಧೀನದಲ್ಲಿ ಇದೆಯಲ್ಲ, ಎಷ್ಟೋ ವರ್ಷದಿಂದ ಅಲ್ಲೇ ನಿಂತು ಅವ್ರಿಗೆ ಇನ್ನೂ ಕೊಟ್ಟೇ ಇಲ್ವಲ್ಲ, ಅದಕ್ಕೆ
ಅಲ್ಲಿ ಈ ದೇಶದ ಪ್ರಧಾನಿ, ಕೇಂದ್ರ ಮಂತ್ರಿಗಳು ಬಂದು ಹೆಗಡೆಯ ಕಾಲು ಹಿಡ್ಕೊಳ್ಳುತ್ತಾರೆ ಅಂದ ಆದಮೇಲೆ
ಅಲ್ಲಿ ಕಾನೂನು ತಿದ್ದುಪಡಿ ಆಗುತ್ತೆ ನಿಮ್ಮ ಪ್ರಕಾರವಾಗಿ.
ಕಾನೂನು ಅಲ್ಲಿ ತಿದ್ದುಪಡಿ ಆಗ್ತದೆ.
ಧರ್ಮಸ್ಥಳಕ್ಕೆ ಒಂದು ಧರ್ಮಸ್ಥಳ ಗ್ರಾಮಕ್ಕೆ ಪ್ರತ್ಯೇಕ ಕಾನೂನು.
ಯಾವನೇ ಈ 140 ಕೋಟಿ ಜನರಿರುವ ದೇಶದ ಒಬ್ಬ ಪ್ರಧಾನಿ ಕರೆದು ಹಿಂದೂ ಧರ್ಮಕ್ಕೆ ಸೇರದವನನ್ನು ಹಿಂದೂ ಧರ್ಮ ವಿಶ್ವ ಹಿಂದೂ ಪರಿಷತ್ತಿನ ಗೌರವಾಧ್ಯಕ್ಷ ಮಾಡಬೇಕು ಅಂತ ಆದರೆ ಅವನ ಪ್ರಭಾವ ಏನಿರ್ಬೋದು ಅಂತ ನಾವು ಚಿಂತೆ ಮಾಡಬೇಕು. ನಾವು ಜಾತೀಯ ಇದು ನೋಡುವಾಗ ಹಿಂದೂಗಳು ಬೇರೆಯೇ, ಜೈನರು ಅಲ್ಪಸಂಖ್ಯಾತರು, ಬೌದ್ಧರು ಅಲ್ಪಸಂಖ್ಯಾತರು, ಸಿಖ್ರು ಅಲ್ಪಸಂಖ್ಯಾತರು, ಇನ್ನು ಮುಸ್ಲಿಮರು, ಕ್ರೈಸ್ತರು, ಇವರೆಲ್ಲ ಅಲ್ಪಸಂಖ್ಯಾತರು. ಇವರು ಹಿಂದೂ ಧರ್ಮದವರು ಯಾರೂ ಅಲ್ಲ. ಇವರನ್ನು ವಿಶ್ವ ಹಿಂದೂ ಪರಿಷತ್ತಿನ ಗೌರವಾಧ್ಯಕ್ಷರು ಮಾಡಿ ಕರೆದು ಮಾಡಿದ್ದಾರೆ ಅಂದರೆ ಈ ದೇಶದ ಪ್ರಧಾನಿ ಅವರ ಇನ್ಫ್ಲುಯೆನ್ಸ್ನಲ್ಲಿ ಇಲ್ಲಿ ನ್ಯಾಯ ಎಲ್ಲಿ ಸಿಗ್ಬೋದು ಅಂತ ನಾವು ಚಿಂತೆ ಮಾಡಿದರೆ ಸಾಕು, ಅಷ್ಟು ಸಾಕು.
ಅಲ್ಲ, ಮುಂದಿನ ದಿನಗಳಲ್ಲಿ ರಾಷ್ಟ್ರಪತಿ ಆಗ್ಬೋದು ಎಂಬ ಒಂದು ಸುದ್ದಿ ಹರಿದಾಡ್ತಾ ಇದೆ.
ಡಿಮಾಂಡು ಆಗಲೇ ಕಳೆದ ಸಲ ಬಂದಿತ್ತಲ್ಲ, ಕಳೆದ ಸಲನೇ ಬಂದಿತ್ತು, ಯಾಕಂತ ಗೊತ್ತಾಗಲಿಲ್ಲ. ಬೇಡ ನನಗೆ ಇದ್ದದ್ದು ಸಾಕಂತ ಸ್ಟೇಟ್ಮೆಂಟ್ ನೋಡಿದಪ್ಪ.
ಅದು ಸಿಗದೇ ಇಲ್ಲ, ಏನೋ ಒಂದು ವಿಷಯ ಎಲ್ಲ ಸ್ವಲ್ಪ ಎಡವಟ್ಟಾಗಿರ್ಬೋದು, ಅದಕ್ಕೆ ಇಂಡೈರೆಕ್ಟ್ ಆಗಿ ಒಂದು ಕೊಟ್ಟಿರ್ಬೋದು.
ಎಡವಟ್ಟೆ ಅದಕ್ಕೆ ಸಿಗಲಿ, ಅದಕ್ಕೆ ರಾಜ್ಯಸಭಾ ಸದಸ್ಯರು ಇರ್ತಾರೆ.
ಸದಸ್ಯರಾಗಿ
ಯಾಕೆ ಸದಸ್ಯತನ ಬೇಕಿತ್ತು, ಯಾಕೆ ಅಧ್ಯಕ್ಷರು ಆಗಲಿಲ್ಲ, ಇದೆಲ್ಲ ನಾವು ಚಿಂತೆ ಮಾಡುವಾಗ ಅಧ್ಯಕ್ಷರು ಬೇಡ, ಆದರೆ ಕೇಂದ್ರ ಸರ್ಕಾರದ ನಿಕಟ ಸಂಪರ್ಕ ಬೇಕು ಇವರಿಗೆ, ಅದಕ್ಕೆ ರಾಜ್ಯಸಭಾ ಮೆಂಬರು.
ಅವ್ರಿಗೆ ಗೊತ್ತಿತ್ತು soujanya case ಯಾವ ರೀತಿಯಲ್ಲಿ ಏನಾತ ಗೊತ್ತಿತ್ತು.
ಯಾವ ರೀತಿ ಏನು ಮಾಡಬಹುದು ಅಂತಾದರೆ ಅಲ್ಲೇ ಅದರ ವಿಷಯ ಇರೋದು.
ಅದಕ್ಕೋಸ್ಕರ ರಾಜ್ಯಸಭಾ ಸದಸ್ಯರಾದರು.
ಅದಕ್ಕೆ ರಾಜ್ಯಸಭಾ ಸದಸ್ಯರು. ಮತ್ತು ಯಾವುದೇ ಗುರುತರದ ಆಪಾದನೆಗಳು ಬಂದರೂ ಅದೆಲ್ಲ ಭಾಳ ಸುಲಭದಲ್ಲಿ ಜೈಲಿಗೆ ಹೋಗ್ತವೆ. ಜೈಲಿಗೆ ಹೋದ ನಂತರ ಒಂದು ಪ್ರಶಸ್ತಿ ಕೂಡ ಬರ್ತದೆ ಅಲ್ಲಿ. ಯಾವಾಗಲೂ ನೋಡಿ ಬೇಕಿದ್ರೆ ನೀವು ಈವರೆಗಿನ ಚರಿತ್ರೆಯಲ್ಲಿ ಯಾವುದೇ ಒಂದು ಘೋರವಾದ ಆಪಾದನೆ ಬಂದು ಜನ ಎಲ್ಲ ಬೊಬ್ಬೆ ಹಿಡಿದು ಪತ್ರಿಕೆಗಳು ವರದಿ ಮಾಡಿ ಇದೆಲ್ಲ ಮಾಡಿದರು. ಪತ್ರಿಕೆ ವರದಿ ಅವರಿಗೆ ವಿರೋಧ ಮಾಡಿದವನನ್ನು ಪತ್ರಿಕಾಲಯವನ್ನೇ ನಾಶ ಮಾಡಿ ಪತ್ರಿಕೆಯ ಸ್ವಾತಂತ್ರ್ಯ ಇಲ್ಲದಂತೆ ಮಾಡಿದ ಇವರಿಗೆ ಒಂದು ಘಟನೆಯ ನಂತರ ಒಂದು ಪ್ರಶಸ್ತಿ ಬರ್ತದೆ ಅನ್ನುವಂಥದ್ದು ನಿಮಗೆ ಈ ಸಲ ಕೂಡ ಬರ್ಬೋದು ಅಂತ ನನ್ನ ಒಂದು ಲೆಕ್ಕಾಚಾರ.
ಬಂದೇ ಬರುತ್ತೆ, ಬಂದೇ ಬರುತ್ತೆ.
sowjanya ಪ್ರಕರಣ ಕೂಡ ಏನೋ ಅಲ್ಲಿಗೆ ಮುಕ್ತಾಯ ಹಂತಕ್ಕೆ ಬರುವ ಮಟ್ಟಿನಲ್ಲಿ ಮುಕ್ತಾಯ ಆದರೆ ಅದರ ಬೆನ್ನಿಗೆ ಒಂದು ಪ್ರಶಸ್ತಿ ಬರ್ತದೆ ಅಲ್ಲಿಗೆ ಅನ್ನೋದು
ಜೈಲಿಗೆ ಹೋದ್ರು ಪ್ರಶಸ್ತಿ ಅಲ್ಲಿಗೆ ತಗೊಂಡೋಗಿ ಕೊಟ್ಟೇ ಕೊಡ್ತಾರೆ.
ಅದರಲ್ಲಿ ಏನು ಸಂಶಯ ಬೇಡ, ಖಂಡಿತ ಬರ್ತದೆ, ಅದು ನನ್ನ ವಿಶ್ವಾಸ.
ಅದು ನಮ್ಮ ದೇಶ.
ಇದು ನಮ್ಮ ದೇಶ,
ಹಣ ಇರುವವರೆಗೂ ಅಧಿಕಾರ ಇರುವವರೆಗೂ ಪ್ರಶಸ್ತಿ 100ಕ್ಕೆ 100%.
ಅವರಿಗೆ ಬಂದೇ ಬರ್ತದೆ.